ನನಗೆ kolar ವಿಧಾನಸಭಾ ಕ್ಷೇತ್ರದಿಂದ ನಿಲ್ಲಬೇಕು ಅಂತೇಳಿ ಒತ್ತಾಯವನ್ನ ಮಾಡಿದ್ದಾರೆ.
ಕೆ ಎಚ್ ಮುನಿಯಪ್ಪ
ಕೆ ಎಚ್ ಮುನಿಯಪ್ಪನವರ ಆದಿಯಾಗಿ ಎಲ್ಲರೂ ಕೂಡ ಒತ್ತಾಯ ಮಾಡಿದ್ದಾರೆ. ಮಾತನಾಡಿದಂತ ಎಲ್ಲ ಮುಖಂಡರಿಗೂ ಕೂಡ ಒತ್ತಾಯ ಮಾಡಿದ್ದಾರೆ.
ಮಾತಾಡಿದವರು ಹೇಳ್ತಾ ಇದ್ದೀವಿ.
ಆಮೇಲೆ ಮಾತಾಡದೇ ಇದ್ದವರು ಕೂಡ ಇದ್ದಾರೆ, ನನ್ಗೆ ಒತ್ತಾಯ ಮಾಡಿದ್ದಾರೆ. ನೀವೆಲ್ಲ ಒಕ್ಕೊರಲಿನಿಂದ ಒತ್ತಾಯ ಮಾಡಿದ್ದೀರಿ. ಈ ಕ್ಷೇತ್ರದ ಜನರು ಬಹಳ ಮುಖ್ಯ, ಮತದಾರರು ಮುಖ್ಯ, ಆಮೇಲೆ ನಾಯಕರುಗಳು. ಜನರ ಆಶೀರ್ವಾದ ಇದ್ರೆ ಮಾತ್ರ ರಾಜಕೀಯದಲ್ಲಿ ನಾವು ಉಳಿಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲದೆ ಹೋದ್ರೆ ಆಗಲ್ಲ. ನಾನು ಕೆಲವು ದಿನಗಳ ಹಿಂದೆ ಕೋಲಾರಕ್ಕೆ ಬಂದಿದ್ದೆ. ಕೋಲಾರಕ್ಕೆ ಬಂದು ಕೆಲವು ದೇವಸ್ಥಾನಗಳಿಗೆ, ಚರ್ಚ್ಗಳಿಗೆ, ಮಸೀದಿಗಳಿಗೆ ಅಲ್ಲಿ ಹೋಗಿ ಭೇಟಿ ಮಾಡಿ, ಅಲ್ಲಿರ್ತಕ್ಕಂಥ ಗುರುಗಳಿಗೆ ಭೇಟಿ ಮಾಡಿ, ಅವ್ರೆಲ್ರಿಗೂ ಕೂಡ ನಮಸ್ಕಾರ ಹೇಳಿ, ಕೆಲವು ಊರುಗಳಿಗೂ ಕೂಡ ಹೋಗಿದ್ದೆ ನಾನು. ಎಲ್ಲ ಕಡೆ ನೀವು ಬರಬೇಕು, kolar ಕ್ಷೇತ್ರದಲ್ಲಿ ನಿಲ್ಲಬೇಕು ಅಂತೇಳಿ ಒತ್ತಾಯವನ್ನ ಮಾಡಿದ್ದಾರೆ. ನಾನು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಶಾಸಕನಾಗಿದ್ದೆ, ಐದು ಬಾರಿ ಗೆದ್ದಿದ್ದೆ. ಎರಡು ಬಾರಿ ವರ್ಣಾ ಕ್ಷೇತ್ರದಿಂದ ಗೆದ್ದಿದ್ದೆ, ಒಮ್ಮೆ ಬಾದಾಮಿ ಕ್ಷೇತ್ರದಿಂದ ಗೆದ್ದಿದ್ದೀನಿ. ಕೇಳಿಸ್ತಾ ಇಲ್ವಾ? ವಾಲ್ಯೂಮ್ ಸ್ವಲ್ಪ ಜಾಸ್ತಿ ಮಾಡಪ್ಪ. ಕೇಳಿಸ್ತಾ ಇದೆಯಾ? ಬಾದಾಮಿ ಕ್ಷೇತ್ರದಿಂದ ಕೂಡ ಶಾಸಕನಾಗಿದ್ದೆ.